ಮಾನವಾತ್ಮರ ಎಂಬತ್ನಾಲ್ಕು ಜನ್ಮಗಳ ವಿವರಣೆ, ಭಾರತದ ಉತ್ಥಾನ ಮತ್ತು ಪತನದ ವಿವರಣೆ. Om shanti. ಮಾನವಾತ್ಮರು ಪುನರ್ಜನ್ಮದಲ್ಲಿ ಬರುತ್ತಾರೆ. ತಮ್ಮ ಕರ್ಮಗಳ ಅನುಸಾರವೇ ಅವರು ಪುನರ್ಜನ್ಮದಲ್ಲಿ ಬರುತ್ತಾರೆ. ಭೂಮಿಯ ಮೇಲೆ ಸೃಷ್ಟಿ ನಾಟಕ ನಡೆಯುತ್ತಿದೆ. ಈ ಸೃಷ್ಟಿ ನಾಟಕವು ಪುನರಾವರ್ತನೆಗೊಳ್ಳುತ್ತಾ ಇರುವುದು. ಅದಕ್ಕೋಸ್ಕರ ಇದಕ್ಕೆ ಸೃಷ್ಟಿ ಚಕ್ರ ಎಂದು ಹೇಳಲಾಗುವುದು. ಈ ಸೃಷ್ಟಿ ಚಕ್ರದ ಅವಧಿ ಎಷ್ಟು ಹಾಗೂ ಈ ಸೃಷ್ಟಿ ಚಕ್ರದಲ್ಲಿ ಮಾನವಾತ್ಮರು ಎಷ್ಟು ಜನ್ಮಗಳನ್ನು ಪಡೆಯುತ್ತಾರೆ, ಪ್ರತಿಯೊಂದು ಜನ್ಮದಲ್ಲಿ ಅವರ ಸ್ಥಿತಿಗತಿಗಳು ಏನಾಗಿರುತ್ತವೆ, ಮನುಷ್ಯರು ಪ್ರಾಣಿಗಳಾಗಿ ಹುಟ್ಟುತ್ತಾರೆಯೇ, ಇದರ ಬಗ್ಗೆ ಚಿಂತನ ಮಂಥನ ಮಾಡೋಣ. ಮೊಟ್ಟ ಮೊದಲಿನ ಮಾತು, ಮಾನವಾತ್ಮರು ಕೇವಲ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾರೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಜನ್ಮ ಪಡೆಯುವುದಿಲ್ಲ. ಈ ಸೃಷ್ಟಿ ಚಕ್ರವು ಐದು ಸಾವಿರ ವರ್ಷದ್ದಾಗಿದೆ. ಮಾನವಾತ್ಮರು ಈ ಸೃಷ್ಟಿ ನಾಟಕದಲ್ಲಿ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾರೆ. ಈ ಸೃಷ್ಟಿ ನಾಟಕವನ್ನು ಒಂದು ಏಣಿಗೆ ಹೋಲಿಸಬಹುದು. ಎಂಬತ್ನಾಲ್ಕು ಜನ್ಮ ಅಂದರೆ ಎಂಬತ್ನಾಲ್ಕು ಮೆಟ್ಟಲುಗಳು ಎಂದು ಹೇಳಬಹುದು. ಸೃಷ್ಟಿ ಚಕ್ರ ಇದು ನಾಲ್ಕು ಭಾಗ, ನಾಲ್ಕು ಯುಗಗಳಿಂದ ಕೂಡಿದೆ. ನಾಲ್ಕು ಯುಗಗಳು ಬೇರೆ ಬೇರೆಯಾಗಿದ್ದು ಮತ್ತು ನಾಲ್ಕು ಯುಗಗಳಲ್ಲಿ ಮಾನವಾತ್ಮರ ಜೀವನ ಶೈಲಿ ಬೇರೆ ಬೇರೆ ಆಗಿರುತ್ತದೆ. ಮೊದಲನೇ ಯುಗ ಸತ್ಯಯುಗ. ಈ ಯುಗದಲ್ಲಿ ಎಂಟು ಜನ್ಮಗಳನ್ನು ಪಡೆಯುತ್ತಾರೆ. ಸತ್ಯಯುಗ ಅಂದರೆ ಬಂಗಾರದ ಯುಗ. ಈ ಯುಗದಲ್ಲಿ ಎಂಟು ಜನ್ಮಗಳನ್ನು ಪಡೆಯುತ್ತಾರೆ. ಸತ್ಯಯುಗವು ಒಂದು ಸಾವಿರದ ಎರಡುನೂರ ಐವತ್ತು ವರ್ಷಗಳು ನಡೆಯುತ್ತವೆ. ಸತ್ಯಯುಗದಲ್ಲಿ ಪ್ರತಿ ಜನ್ಮದ ಆಯುಷ್ಯವು ನೂರ ಐವತ್ತು ವರ್ಷಗಳು ಆಗಿರುತ್ತದೆ. ಸತ್ಯುಗದಲ್ಲಿ ಆಧ್ಯಾತ್ಮಿಕ ಶಕ್ತಿ ಹಾಗೂ ಪ್ರಕೃತಿಯು ಶಕ್ತಿ ಸಂಪೂರ್ಣ ಶ್ರೇಷ್ಠ ಮಟ್ಟದಾಗಿರುತ್ತದೆ. ಪ್ರಕೃತಿಯು ದೇವತೆಗಳ ಅಧೀನದಲ್ಲಿರುವುದು. ಅಲ್ಲಿ ಯಾವುದೇ ಪ್ರಾಕೃತಿಕ ವಿಕೋಪಗಳು ಜರುಗುವುದಿಲ್ಲ. ಯಾಕೆಂದರೆ ಅಲ್ಲಿ ಯಾವ ದುಃಖದ ಮಾತು ಇರುವುದಿಲ್ಲ. ಅಲ್ಲಿ ಸುಖವೇ ಸುಖ. ಅದಕ್ಕೋಸ್ಕರ ಅದನ್ನು ಸುಖಧಾಮ ಎನ್ನುತ್ತಾರೆ. ಅಲ್ಲಿ ದೇವತೆಗಳು ಪ್ರತಿ ಜನ್ಮವೂ ಆಯುಷ್ಯ ಹೆಚ್ಚು, ದೇವತೆಗಳು ಜನಸಂಖ್ಯೆ ಕಡಿಮೆ ಪ್ರಮಾಣದಲ್ಲಿ ಇರುತ್ತಾರೆ. ಸುಖ ಸಂಪತ್ತು ಜಾಸ್ತಿ, ಜನಸಂಖ್ಯೆ ಕಡಿಮೆ ಇರುವುದು. ಸತ್ಯುಗದ ಆರಂಭದಲ್ಲಿ ಕಡಿಮೆ ಅಂದರೆ ಒಂಬತ್ತು ಲಕ್ಷ ದೇವತೆಗಳಿರುತ್ತಾರೆ. ಕ್ರಮೇಣ ಹೆಚ್ಚಾಗುತ್ತಾ ಸತ್ಯಯುಗ ಮುಗಿಯುವ ಸಮಯ ಅಂದರೆ ಒಂದು ಸಾವಿರದ ಎರಡುನೂರ ಐವತ್ತು ವರ್ಷ ಸಂಪೂರ್ಣ ಆಗುವಾಗ ಆಗ ಎರಡು ಕೋಟಿ ಜನಸಂಖ್ಯೆ ಆಗುವರು.
ಸತ್ಯುಗ ಅದು ಸ್ವರ್ಗವಾಗಿದ್ದು ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ಅಲ್ಲಿ ಸುಖ, ಶಾಂತಿ, ಆನಂದ ಮತ್ತು ಸಂಪದ್ಭರಿತ ಜೀವನ ಶೈಲಿ ಇರುವುದು. ದೇವತೆಗಳು ಅಲ್ಲಿ ರಾಜ್ಯ ಮಾಡುವರು. ದೈವಿ ಕಾನೂನಿನ ಪ್ರಕಾರ ರಾಜ್ಯಭಾರ ನಡೆಯುವುದು. ದೇವತೆಗಳಿಗೆ ರೋಗ ರುಜಿನ, ದುಃಖ, ಚಿಂತೆ, ಕಷ್ಟ ಇವುಗಳ ಅರಿವೇ ಇರುವುದಿಲ್ಲ. ಅವರು ನೀತಿವಂತರು, ಚಾರಿತ್ರ್ಯವಂತರು, ಸರ್ವಗುಣ ಸಂಪನ್ನರು, ಹದಿನಾರು ಕಲಾ ಸಂಪೂರ್ಣರು, ಮರ್ಯಾದಾ ಪುರುಷೋತ್ತಮರು, ನಿರ್ವಿಕಾರಿಗಳು, ನಿರಹಂಕಾರಿಗಳು ಹಾಗೂ ನಿರಾಕಾರಿಗಳು ಅಂದರೆ ಆತ್ಮಾಭಿಮಾನಿ ಸ್ಥಿತಿ ಉಳ್ಳವರು ಆಗಿರುವರು. ದೇವತೆಗಳ ಸಂಪೂರ್ಣ ಸ್ಥಿತಿಗೆ ಸತೋ ಪ್ರಧಾನ ಸ್ಥಿತಿ ಎಂದು ಹೇಳಲಾಗುತ್ತದೆ. ಅದು ಬಂಗಾರದ ಯುಗ. ವರ್ಣ ದೇವತಾ ವರ್ಣವಾಗಿರುತ್ತದೆ. ಅವರನ್ನು ಸೂರ್ಯವಂಶಿ ಮನೆತನದವರು ಎಂದು ಹೇಳುತ್ತಾರೆ. ಯಥಾ ರಾಜಾರಾಣಿ ತಥಾ ಪ್ರಜಾ ಎಂದು ವರ್ಣನೆ ಮಾಡುವರು. ಅದು ವಸುದೇವ ಕುಟುಂಬಕಂ, ಇಡೀ ವಿಶ್ವ ಒಂದು ಪರಿವಾರ. ರಾಜರಂತೆ ಪ್ರಜೆಗಳು ಸುಖಿಯಾಗಿರುತ್ತಾರೆ. ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣ ರಾಜ್ಯ ಮಾಡುವರು. ಅದನ್ನು ದೈವಿ ಸಾಮ್ರಾಜ್ಯ ಎಂದು ಕರೆಯುವರು. ಸತ್ಯಯುಗ ಮುಗಿದ ನಂತರ ತ್ರೇತಾಯುಗವು ಬರುವುದು. ತ್ರೇತಾಯುಗದಲ್ಲಿ ಹನ್ನೆರಡು ಜನ್ಮಗಳನ್ನು ಪಡೆಯುತ್ತಾರೆ. ತ್ರೇತಾಯುಗವು ಇದು ಸಹ ಒಂದು ಸಾವಿರದ ಎರಡುನೂರ ಐವತ್ತು ವರ್ಷಗಳು ನಡೆಯುವುದು. ಈ ಯುಗದಲ್ಲಿ ಹನ್ನೆರಡು ಜನ್ಮದಲ್ಲಿ ಬರುತ್ತಾರೆ ಮತ್ತು ಸರಾಸರಿ ಆಯುಷ್ಯ ನೂರು ವರ್ಷಗಳು ಆಗಿರುತ್ತದೆ. ಈ ಯುಗದಲ್ಲಿ ಗುಣಗಳು ಕಡಿಮೆ ಆಗುವುದು. ಮೊದಲು ಹದಿನಾರು ಕಲಾ ಸಂಪೂರ್ಣರು ಇರುತ್ತಾರೆ. ತ್ರೇತಾಯುಗದಲ್ಲಿ ಹದಿನಾಲ್ಕು ಕಲಾ ಸಂಪೂರ್ಣರು ಆಗಿರುತ್ತಾರೆ. ಇಲ್ಲಿ ಎರಡು ಗುಣ ಕಡಿಮೆ ಆಯಿತು. ಸತ್ಯಯುಗ ಸಂಪೂರ್ಣ ಸ್ವರ್ಗ, ಆದರೆ ತ್ರೇತಾಯುಗದಲ್ಲಿ ಎರಡು ಗುಣಗಳ ಕೊರತೆಯಿಂದ ಕಡಿಮೆ ಆಗುವುದರಿಂದ ವ್ಯತ್ಯಾಸ ಉಂಟಾಗುತ್ತದೆ. ಇದನ್ನು ಸೆಮಿ ಸ್ವರ್ಗ ಎಂದು ಹೇಳುತ್ತಾರೆ. Om shanti.